ನಮಸ್ಕಾರ ಎಲ್ರಿಗೂ, ಮಾತೆರೆಗ್ಲ ನಮಸ್ಕಾರ. ಸೊ ಮದ್ಮೆ ಬೊಕ್ಕ ಫಸ್ಟ್ ಎಂಕಲ್ನ ಈಶ್ವರ ದೇವಸ್ಥಾನಕ್ಕೆ ಪೋದು, ಇತ್ತೆ ನಮ್ಮ ಕಟೀಲ್ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ಬೈದ. ಯಾನ್ಲ ಎನ್ನ ಕಣದೆಲ್ಲ. ಎನ್ನ ಊರು ಶಿರ್ವ, ಅಂಚಾದ್ ಎಂಕಲ ಇಂಜನ ದೇವಸ್ಥಾನ ಬೊಕ್ಕ ಐತೆ ಬೆಲ್ಮಾನ್ ದುರ್ಗಾ ಪರಮೇಶ್ವರಿಗ್ಲ ಪೋದು, ಇತ್ತೆ ಕಟೀಲ್ ದುರ್ಗಾ ಪರಮೇಶ್ವರಿಗೆ ಬೈದ. ಮುಲ್ಪಡ್ದು ನಾನೆಲ್ಲ ಒಂಜಿ ದಿನ ಉಲ್ಲ, ಬೇತೆ ದೇವಸ್ಥಾನ ತೂದು ಬೊಕ್ಕ ಬ್ಯಾಂಗ್ಳೂರಿಗೆ ಹೋಗಿ.
ಬೇತೆ ನೆಕ್ಸ್ಟ್?
ನೆಕ್ಸ್ಟ್ ಎನ್ನ ಪಿಕ್ಚರ್ ತ್ರಿದೇವಿ ಅಂದ್, ಅವ್ರು ರಿಲೀಸಿಗೆ ರೆಡಿ ಉಂಟು. ಬೊಕ್ಕ ಅಂಬುಜ ಅವು ಶೂಟಿಂಗ್ ನಡತೊಂದು. ಸೊ ಪೂರ ಪ್ರಾಜೆಕ್ಟ್ಸ್ಲ ಉಂಟು. ಸೊ ಎಂಕ್ ಊರುಡೆ ಬರ್ರೆ ಏಪಲ ಖುಷಿ. ಸೊ ಎನ್ನ ಈ ಸರ್ತಿ ಮದ್ಮೆಲ ಎನ್ನ ಊರುಡೆ, ಎನ್ನ ಅಜ್ಜಿನ ಇಲ್ಲಡೆ ಮಲ್ದಿ. ಸೊ ನಿಗಲ ಮಾತ್ರಲ್ಲ ಆಶೀರ್ವಾದ. ಖುಷಿ ಆವೊಂದುಂಡು. ತುಳು ಪಿಕ್ಚರ್ ಮಸ್ತ್ ಹಂಡ್ರೆಡ್ ಡೇಸ್ ಆವೊಂದುಂಡು. ಬೊಕ್ಕ ಮುಲ್ಪತ್ತದ ದುಬೈಡ್ಲ ಮಸ್ತ್ ನಡತೊಂದುಂಡು. ಸೊ ಬೊಕ್ಕ ತುಳು ಪಿಕ್ಚರ್ ಬಗ್ಗೆ ನಮ್ಮ ಈಚೆ ಬ್ಯಾಂಗ್ಳೂರ್ಲ ಮಸ್ತ್ ಚರ್ಚೆಲ ಆವೊಂದುಂಡು. ಮಾತೆರ್ಲ ಐತ ಬಗ್ಗೆ ಪಾತೆರೊಂದುಲ್ಲೆರ್. ಸೊ ಎಂಕ್ಲೆಗ್ ಮಸ್ತ್ ಹೆಮ್ಮೆದ ವಿಚಾರ. ಸೊ ನನ್ಲ ಒಂದು ಬೆಳೆಯಡು, ನನ್ಲ ಬ್ಯಾಂಗ್ಳೂರ್ಲ ಮಸ್ತ್ ಸ್ಕ್ರೀನ್ಸ್, ಕರ್ನಾಟಕ, ಇಡೀ ಕರ್ನಾಟಕಡ್ ಮಸ್ತ್ ಸ್ಕ್ರೀನ್ಸ್ ಬರಾಡು ಇಂದ್ ಯಾನ್ ಆಶಿಸುವೆ.
Okay, thank you.